ನಮಸ್ಕಾರ ರೀ ನಮ್ಮೆಲ್ಲ ರೈತರಿಗೆ, tractor ಡ್ರೈವರ್ಸ್ಗೆ. ಇವತ್ತು ನಾವು ನೋಡೋಣ ಬರೀ ಒಂದು New Holland mini tractor review. ಅದಕ್ಕಿಂತ ಮೊದಲ ನಮ್ಮ Kannada Tractor Reviews ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಈಗ ನಾವು ನೋಡುವಂಥ tractor New Holland Simba twenty. First ಕ ನಾವು ನೋಡೋಣ ಬರೀ ಎಂಜಿನ್ ಬಗ್ಗೆ. New Holland Simba ಟ್ವೆಂಟಿದ್ರಾಗ ಒನ್ ಸಿಲಿಂಡರ್ ಡೀಸೆಲ್ ಇಂಜನ್ ಐತಿ ಮತ್ತು ಹದಿನೇಳು ಎಚ್ ಪಿ ಹಾರ್ಸ್ ಪವರ್ ಕೊಡ್ತೈತಿ. ಎರಡು ಸಾವಿರದ ನಾಲ್ಕುನೂರು ಆರ್ ಪಿ ಎಮ್ ಪ್ರೊಡ್ಯೂಸ್ ಮಾಡ್ತೈತಿ. ಈ ಇಂಜನ್ ಸ್ಪೆಷಾಲಿಟಿ ಏನಂದ್ರೆ ಜಾಸ್ತಿ ಮೈಲೇಜ್ ಕೊಡ್ತೈತಿ. ಎಷ್ಟು ಲೋಡ್ ಹಾಕಿದ್ರು ಗರಂ ಆಗೋದಿಲ್ಲ. ಎಂಜಿನ್ ಸೌಂಡ್ ಕೂಡ ಸ್ಮೂತ್ ಆಗೈತಿ ಮತ್ತು ಕಲರ್ ಕಾಂಬಿನೇಷನ್ ಚಲೋ ಐತಿ. ನೆಕ್ಸ್ಟ್ ನಾವು ನೋಡೋಣ ಬರೀ ಗೇರ್ ಬಾಕ್ಸ್ ಬಗ್ಗೆ. New Holland Simba ಟ್ವೆಂಟಿದ್ರಾಗ ಆರು ಫಾರ್ವರ್ಡ್ ಮತ್ತು ಎರಡು ರಿವರ್ಸ್ ಗೇರ್ ಸಿಗ್ತಾವ. ಗೇರ್ ಶಿಫ್ಟಿಂಗು ಸ್ಮೂತ್ ಆಗೈತಿ. ಕ್ಲಚ್ ಪ್ಲೇಟ್ದಾಗ ಒಂದೇ ಆಪ್ಷನ್ ಐತಿ, ಸಿಂಗಲ್ ಕ್ಲಚ್ ಪ್ಲೇಟ್ ಐತಿ. ನೆಕ್ಸ್ಟ್ ನಾವು ನೋಡೋಣ ಬರೀ ಹೈಡ್ರಲಿಕ್ಸ್ ಬಗ್ಗೆ. New Holland Simba ಟ್ವೆಂಟಿದಾಗ ಹೈಡ್ರಲಿಕ್ಸ್ ಭಾಳ ಸ್ಟ್ರಾಂಗ್ ಐತಿ. ಇದ್ರ ಲಿಫ್ಟಿಂಗ್ ಕೆಪಾಸಿಟಿ ಬಂದ್ಬಿಟ್ಟ ಏಳ್ನೂರ ಐವತ್ತು ಕೆ ಜಿ ಐತಿ. ಇದು ಎಲ್ಲ ಸಣ್ಣ ಈ ಇಂಪ್ಲಿಮೆಂಟ್ಸ್ಗೂ ಸಪೋರ್ಟ್ ಮಾಡತೈತಿ. ಇದರ ಬಿಲ್ಡ್ ಕ್ವಾಲಿಟಿ ಭಾಳ ಸ್ಟ್ರಾಂಗ್ ಐತಿ. ಇದರ ಟೋಟಲ್ ವೇಟ್ ಹೇಳೋದಾದ್ರ ಏಳ್ನೂರ ಐವತ್ತು ಕೆ ಜಿದಿಂದ ಎಂಟುನೂರು ಕೆ ಜಿ ತನಕ ಇದರ ಫುಲ್ ವೇಟ್ ಬರ್ತೈತಿ. ನೆಕ್ಸ್ಟ್ ನಾವು ನೋಡೋಣ ಬರೀ ಟೈರ್ ಸೈಜ್ ಬಗ್ಗೆ. New Holland Simba ಟ್ವೆಂಟಿದಾಗ ಮುಂದಿನ ಟೈರ್ ಸೈಜ್ ಬಂದ್ಬಿಟ್ಟ ಐದು ಇಂಟು ಹದಿನಾಲ್ಕು ಐತಿ ಮತ್ತು ಹಿಂದಿನ ಟೈರ್ ಸೈಜ್ ಬಂದ್ಬಿಟ್ಟ ಎಂಟು ಇಂಟು ಹದಿನೆಂಟು ಐತಿ. ಈ ಟೈರ್ ಸೈಜ್ ಬಂದ್ಬಿಟ್ಟ ಸಣ್ಣ ಹೊಲದಾಗ ಮತ್ತು ಸಣ್ಣ ಕಬ್ಬಿನ ಸಾಲಿನಾಗ ಕೆಲಸ ಮಾಡಾಕ ಪರ್ಫೆಕ್ಟ್ ಆಗೈತಿ. ನೆಕ್ಸ್ಟ್ ನಾವು ನೋಡೋಣ ಬರೀ ಡೀಸೆಲ್ ಟ್ಯಾಂಕ್ ಕೆಪಾಸಿಟಿ ಬಗ್ಗೆ. ಈ New Holland Simba tractor ದ ಡೀಸೆಲ್ ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟ ಇಪ್ಪತ್ತು ಲೀಟರ್ಸ್ ಐತಿ. ಮತ್ತು ಇದ್ರೊಳಗ ಒಮ್ಮೆ ಟ್ಯಾಂಕ್ ಫುಲ್ ಮಾಡಿದ್ರ ಭಾಳ ತನ ಕೆಲಸ ಮಾಡ್ಬೋದು. ಮತ್ತು ಮೈಲೇಜ್ ಬಗ್ಗೆ ನೋಡೋದಾದ್ರ New Holland Simba twenty tractor ದ ಮೈಲೇಜ್ ಬಿ ಭಾಳ ಚಲೋ ಐತಿ. ನೆಕ್ಸ್ಟ್ ನಾವ ನೋಡೋಣ ಬರೀ ಸ್ಟೇರಿಂಗ್ ಬಗ್ಗೆ. ಇದ್ರೊಳಗ ಮೆಕ್ಯಾನಿಕಲ್ ಸ್ಟೇರಿಂಗ್ ಒಂದ ಆಪ್ಷನ್ ಐತಿ ಮತ್ತು ಇದ್ರಾಗ oil immersed multi disc brakes ಇದಾವ. ಟೋಟಲ್ ಆಗಿ New Holland Simba twenty ಇದ್ರ ಡ್ರೈವರ್ಸ್ಗೆ ಭಾಳ ಕಂಫರ್ಟ್ ಕೊಡ್ತೈತಿ. ಅದ್ ಹೆಂಗಂದ್ರ ಕಂಫರ್ಟೇಬಲ್ ಸೀಟ್ ಐತಿ, ಈಸಿ ಗೇರ್ ಲಿವರ್ಸ್ ಅದಾವು, oil immersed multi disc brakes ಅದಾವು, ಇಂಡಿಕೇಟರ್, ಹೆಡ್ಲೈಟ್ ಮತ್ತು ಸೌಂಡ್ ಬಿ ಭಾಳ ಸ್ಮೂತ್ ಐತಿ. ಕಲರ್ ಕಾಂಬಿನೇಷನ್ ಭಾಳ ಅಟ್ರಾಕ್ಟಿವ್ ಐತಿ. ಲಾಸ್ಟ್ ಕ ಪ್ರೈಸ್ ಬಗ್ಗೆ ನೋಡೋಣ ಬರ್ರಿ. New Holland Simba twenty tractor ದ ಆನ್ ರೋಡ್ ಪ್ರೈಸ್ ಬಂದ್ಬಿಟ್ಟು ಮೂರ್ ಲಕ್ಷದಿಂದ ಮೂರ್ ಲಕ್ಷ ಅರವತ್ತು ಸಾವಿರ ತನ ಐತಿ. ಟೋಟಲ್ ಆಗಿ New Holland Simba twenty tractor ಬಗ್ಗೆ ಹೇಳೋದಾದ್ರ ಪವರ್ ಜಾಸ್ತಿ ಐತಿ, ಮೈಲೇಜ್ ಬಿ ಚಲೋ ಐತಿ, ಮೇಂಟೆನೆನ್ಸ್ ಕಾಸ್ಟ್ ಬಿ ಪೂರಾ ಕಡಿಮೆ ಐತಿ ಮತ್ತೆಲ್ಲ ಇಂಪ್ಲಿಮೆಂಟ್ಸ್ಗೂ ಸಪೋರ್ಟ್ ಮಾಡತೈತಿ. ಸ್ಮಾಲ್ farmers ಇದು ಬೆಸ್ಟ್ tractor ಅಂತ ನಾನು ಸಜೆಸ್ಟ್ ಮಾಡ್ತೇನೆ ರೀ. ಇದು ನೋಡ್ರಿ New Holland Simba twenty tractor ದ ಫುಲ್ ರಿವ್ಯೂ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಕಮೆಂಟ್ ಮಾಡಿ ತಿಳಿಸ್ರಿ ವಿಡಿಯೋ ಹೆಂಗಾಗಿತ್ತಂತ. ಮುಂದಿನ ವಿಡಿಯೋದಾಗ ಇನ್ನೂ ಯೂಸ್ಫುಲ್ tractor ಮಾಹಿತಿ ಕೊಡ್ತೇನೆ. ಧನ್ಯವಾದಗಳು.